ಮೇಡಮ್ ಅವರೇ, ಮೇಡಮ್ ಅವರೇ.
ಓ ಗೋವಿಂದಣ್ಣವರು, ಬನ್ನಿ ಬನ್ನಿ.
ಮೇಡಮ್ ಅವರೇ, ನಾನು ಎಷ್ಟು ಸತಿ ಹೇಳಿದನು, ಗಂಡ ಪಣ್ಣ ಅನ್ನೋ ಪದ ನಂಗೆ ಹಿಡಿಯೋಕಿಲ್ಲ, ಹಂಗನ್ಬೇಡಿ ನೀವು.
ಹಾಂ, ಯಾಕಂಗೆ ಅನ್ಬೇಡ್ದು?
ನಿಜ ನೀವು ನಂಬೋಕಿಲ್ಲ, ನಿಜವಾಗ್ಲೂ ನೀವು ನೋಡಿದ್ರೆ ನನಗೊಂಥರ ಆಯ್ತದೆ. ಪಾಪ ಅಲ್ಲ, ನೋಡೋಕೆ ಸುಂದರವಾಗಿದ್ದೀರಿ. ನಿಮ್ಮ ಯಜಮಾನ್ರು ಅದು ಹೆಂಗೆ ಬಿಟ್ಬಿಟ್ಟು ಹೋಗಿದಾರೋ ಪಾಪ. ಏನೋ ಅವ್ರಿಗೆ ಅಲ್ಲೇ ಕಳ್ ಸಂಬಂಧ ಇರ್ಬೇಕನ್ನ ಹಾಕಿ ನೋಡ್ರೆ ಗೊತ್ತಾಯ್ತಿಲ್ವಾ?
ಹಾಂ, ಹಂಗಂದಿರಾ? ನಮ್ಮ ಯಜಮಾನ್ರು ಯಾವಾಗಲೂ ಆ ಥರ ನಡ್ಕೊಂಡಿಲ್ವಲ್ಲ.
ನೋಡಿ ಮೇಡಮು, ನಾನು ಏನೋ ನಾನು ಇವನು ಉಪಯೋಗಕ್ಕೆ ಇವ್ನು ಹಿಂಗೆ ಹೇಳ್ತಾನೆ ಅಂತ ಅನ್ಕೋಬೇಡಿ ನೀವು, ಸರಿಯಾ? ನಾನು ಬೇಕಾದ್ರೆ ಒಂದು ನಿಜ ಹೇಳ್ಬಿಟ್ಟು ಒಂದು ಏಟು ಹೊಡ್ಸ್ಕೊಬಿಡ್ತೀನಿ. ಅದು ಬಿಟ್ಬಿಟ್ಟು ನಿಜವಾಗ್ಲೂ ನನ್ನ ಬಾಯಲ್ಲಿ ನಾನು ಯಾವತ್ತೂ ಸುಳ್ಳ ಹೇಳ್ದೋನೇ ಅಲ್ಲ ನಾನು, ಸರಿಯಾ? ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಹೇಳ್ಬೇಕು? ನಿಜವಾಗ್ಲೂ ಏನೋ ನಿಮ್ಮ ಯಜಮಾನ್ರಿಗೂ ಏನೋ ಸಂಬಂಧ ಅದೇ ಅಲ್ಲಿ, ಅದಂತುವೇ ಭಾರತ ಮಡಿಕಬಿಡಿ. ಈಗ ನಾನು ಹೇಳೋದು ಅದು ಹೆಂಗೆ ಎತ್ತಿರ್ಬಿಟ್ಬಿಟ್ಟು ವರ್ಷ ವರ್ಷಗಟ್ಲೆ ಅಲ್ಲಿ ಇರ್ತಾರೆ ಅಂದರೆ ಅದು ಹೆಂಗೆ ಹೇಳು ಮತ್ತೆ ನೀವೇ ಅರ್ಥ ಮಾಡ್ಕೊಳ್ಳಿ.
ಹಂಗ? ಅಯ್ಯೋ, ಅದೇನಪ್ಪ, ಅದೇನೋ ನನಗೆ ಗೊತ್ತಿಲ್ಲ.
ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಿಮ್ಮ ಜೊತೆಲಿ ನಾನು ಇವನಿ ಯಾವಾಗಲೂ ಇರ್ತೀನಿ, ಸರಿಯಾ?
ಸರಿ ಆಯಿತು. ಏನಂಗ ಹತ್ರ ರೂಪಾಯಿ ಇದ್ದೀರಿ?
ಏ, ಕಣ್ಣು ಒಂಚೂರು ಮಂಜು, ನಿಮ್ಮ ಕತ್ತಲ್ಲಿ ಹಾಕಿದಿರಲ್ಲ ಸರ, ಬೋ ಚೆನ್ನಾಗದೆ ಮಾತ್ರ.
ನಮ್ಮ ಯಜಮಾನ್ರು ತಕೊಡ್ಸಿದ್ದು.
ಅದಕ್ಕೆ ಹಂಗೆ ಎದ್ರಕಂಡು ಎದ್ರಕ ಓದಿರಿ? ಹಾ, ಇವನು ಮೊಕ್ಕೆ ಬೆಂಕಿ ಕ ನೋಡ್ದ ಯಾವ ಕೆಲಸ ಮಾಡ್ತಾವನೆ ಅಂದ್ಬಿಟ್ಟು ತೊಡಗಲ್ ನನ್ನ ಮಗನೇ, ಸರಿಯಾದ ಕೆಲಸ ಮಾಡ್ತಾ ಇದೀ ಕಂದ್ಬಿಡು ನೀನುವೆ. ಮುರ್ವ ನಿಂಗೆ ಮಾಡ್ಕೊಟ್ಟ ನೀರು ಇರು ಇರು, ಮಾಡ್ತೀನಿ ನಿನಗೆ. ಅವನ್ಗೆ ಹೇಳ್ತೀನಿ, ಬತ್ತಾಳು ಸುಮ್ಕಿರು, ಗುದ ಎಣಗಿಸ್ತಾಳೆ ನಿನಗೆ. ನಿನ್ಗೆ ಹಂಗೆ ಬರೀ ಬಾಯಲ್ಲಿ ಹೇಳ್ದಾಕಿಲ್ಲ, ಏ ಉಟ್ಪತ್ತಿ ನೀರೀಗ. ಅವ್ವ ಅವ್ವ.
ಏನವ, ಏನಂಗೆ ಕೊಡ್ಕತಾ ಇದ್ದೀ?
ಅವ್ವ, ಅಲ್ಲಿ ನೋಡೋಗಲ್ಲ ಅಪ್ಪನ ಟೆರೆಸ್ ಮೇಲೆ ಅಮ್ಮನ ಕುಟೆ ಹೆಂಗೆಂಗೋ ಮಾತಾಡ್ಕೊಂಡು, ಏನ್ ಮಖಕ್ ಮಖ ಕೊಟ್ಕೊಂಡು ಹೆಂಗ್ ಗೊತ್ತಿಲ್ಲ ಮಾತಾಡ್ತಾವನ್ ಗೊತ್ತಾ ಅಪ್ಪ? ನೋಡ್ಕೊಂಡು ನಿನ್ಗೆ ಸರಿಯಾಗಿ ಕೈ ಕೊಡ್ತಾನೆ ಅವನು.
ಏನು ಹೇಳ್ತಾ ಇದೀನ ನೀನು?
ಏನ್ ಹೇಳ್ತಾ ಕಿವಿ ಕೇಳಿಸ್ತಾ ಇಲ್ವಾ? ಕನ್ನಡದಲ್ಲೇ ಹೇಳ್ತಾ ಇರೋದು ನಾನು. ಅಪ್ಪ ಅವ್ರ ಕುಟೆ ಯಾವ್ಯಾವ ಥರದಲ್ಲಿ ಮಾತಾಡ್ತಾನೆ ಗೊತ್ತಾ? ಏನ್ ಕಚ್ಕೊಂಡಂಗ್ ಕೂತವ್ರೆ ಇಬ್ರುವೆ. ಹೋಗು, ಹೆಂಗಾರು ಮಾಡಿ ಅವಳನ್ನ ಪಲ್ಟಾಯಿಸ್ಕೊಂಡು ನೀನು ಕೊಡ್ತಾನೆ ಕತ್ ಕೈಯ. ಹೇಳ್ದೆ ಅವತ್ತೇ ಇವಯ್ಯ ಯಾಕೋ ಕಿಲಾಡಿ ಹಂಗ ಅವನೇ ಕಣವ, ಭಾಳ ಹುಷಾರಾಗಿರು ನೀನು ಅಂತ ನನ್ನ ಮಾತ ಕೇಳಲಿಲ್ಲ ನೀನು. ಈಗ ನೋಡು.
ಅಯ್ಯೋ, ನನ್ನ ಹಾಟ್ಕಳ್ನೆ ಹಂಗೆ ಮಾಡ್ತಿದ್ದಾನೆ, ಏನು ಮಾಡ್ತಿದ್ದಾನವ?
ಹ್ಞೂ, ದುಂಡು ತಗ್ ದುಂಡಾಕ ನಿಂತ್ಕೊಂಡದ್ ಏನೋ ಮಾತಾಡ್ತಾವನೆ.
ಅಲ್ಲ, ಮಾಡ್ತೀನಿ ಇರು ನನ್ನ ಮಗನಿಗೆ ಮಾಡ್ತೀನಿ, ಲೋಪರ್ ನನ್ನ ಮಗನಿಗೆ ಮಾಡ್ತೀನಿ ಸುಮ್ಕಿರಿಗ.
ಓ, ಕಿರ್ಚ್ಕೊಬರ್ಬೇಡ, ಮೆತ್ತಗ್ ಬೈಗ ಬಾ, ಮೆತ್ತಗೆ ದಾರದಿಂದ ಬೈಗ ನಿಂಗೆ ಗೊತ್ತಾಯ್ತದೆ.
ನಡಿ ಮಗ ನಡಿ, ಅದು ಏನು ಮಾಡೋದು ನೋಡದ.
ಏ, ನಿಮ್ ಜುಟ್ಟು ಭಾಳ ಚೆನ್ನಾಗದೆ ಮಾತ್ರ. ಯಾವ ಎಣ್ಣೆ ಹಾಕಿರಿ? ಕೂದಲು ಚೆನ್ನಾಗದಲ್ಲ.
ಅಯ್ಯೋ, ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಇನ್ನು ಯಾವ ಎಣ್ಣೆ ಹಾಕಕ್ಕಿಲ್ಲ, ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನೀವು ಅಷ್ಟೇ, ಈ ಮೀಸೆ ಭಾಳ ಚೆನ್ನಾಗವೆ.
ಏ, ನಾನು ಒಳ್ಳೆ ಎಣ್ಣೆ ಹಾಕಿ ಬೆಳೆಸಿರೋದಿದು, ಆದಿವಾಸಿ ಎಣ್ಣೆ ಹಾಕ್ಬಿಟ್ಟು.
ಆ ಆದಿವಾಸಿ ಎಣ್ಣೆ ಹಾಕ್ಬಿಟ್ಟು ಈ ಥರ ಬೆಳೆಸ್ಕೊಂಡಿದ್ದೀರಾ? ಚೆನ್ನಾಗದೆ ಚೆನ್ನಾಗದೆ.
ನಿಜವಾಗ್ಲೂ ನಿಮ್ ಪರಿಚಯ ಆಗಿದ್ದು ಸುಮ್ಮನೆ ಹೇಳೋದಲ್ಲ ನನಗೆ, ನನ್ನ ಅದೃಷ್ಟವೇ ಅದೃಷ್ಟ.
ಅಲ್ಲ, ನಿಜ ಹೇಳಿ ನೀವು, ನಿಜವಾಗ್ಲೂ ನಿಮ್ಗೆ ಅವ್ರು ಕಂಡ್ರೆ ಇಷ್ಟವಾ? ನಿಮ್ಮ ಹೆಂಡತಿ ಕಂಡ್ರೆ?
ಆ ಲೋಪರ್ ಮುಡ ಸುದ್ದಿ ಮಾತ್ರ ಈ ಲೇತಕ್ಕೆ ಹೋಗ್ಬೇಡಿ ನೀವು.
ಅದೇ ಕಂಗಂತ ಇದ್ದೀರಿ ನೀವು?
ನೋಡಿ, ನಿಮ್ಗೆ ಗೊತ್ತಾಯ್ತಿಲ್ಲ ನಿಮ್ಗೆ, ಅವಳು ಸರಿಲ್ಲ ಅವಳು.
ಅಯ್ಯೋ, ಇವ್ನ್ ತಿಥಿ ಮಾಡ ನೋಡು ಹೆಂಗಂತ ನೋಡಿ ಮಗ.
ನೋಡು ನೋಡು, ನೀನ್ ನೋಡ್ಕೊ, ನನಗೇನು ಹೇಳಿ ನೋಡು ಅಂತ ಹೇಳ್ತಿದೆ. ನಿಮ್ಮ ಅಪ್ಪ ಒಳ್ಳೆಯವನು ಕಣವ, ಒಳ್ಳೆಯವನು ಅಂತ ಹಿಂಗೆ ನೋಡ್ಕೊಂಡ ಒಳ್ಳೆಯವನ ಯಾವ ಥರ ಅವನೇ ಅಂತ. ಬಡ್ಡಿ ಕಂಡ್ರೆ ನಮ್ಗೆ ಇಷ್ಟನೇ ಇಲ್ಲ. ಡೈವರ್ಸ್ ಕೊಟ್ಬಿಡ್ತೀನಿ.
ಅಯ್ಯೋ, ನಾನು ಅಷ್ಟೇ, ನಮ್ಮ ಅಟ್ಟನ್ಗೆ ಡೈವರ್ಸ್ ಕೊಟ್ಬಿಡ್ತೀನಿ ಅತ್ತಗೆ.
ಡೈವರ್ಸ್ ಕೊಟ್ಮೇಲೆ ನೋಡಿ ನಮ್ದಿಗ್ಲು ಒಂದ್ಸತಿ, ಹಾ ನೋಡಿ ಇಷ್ಟ ಆಯ್ತು ಅಂದ್ರೆ ಅದೇನು ಮದುವೆ ಮುಂಜಿ ಬೇಕಾದ್ರೆ ಮಾಡ್ಕೊಳಕ್ಕಾಯ್ತದೆ.
ಅಯ್ಯೋ, ಈ ವಯಸ್ಸಲ್ಲಿ ಮದುವೆ ಮುಂಜೆ ಅಂದ್ರೆ ಜನಗಳು ಆಡ್ಕೊಳಕ್ಕಿಲ್ವಾ?
ಯಾಕೆ ಆಡ್ಕೊಂಡರು ಅದು ನಮ್ಮ ಖುಷಿ, ನಮ್ಮ ಇಷ್ಟ, ನಾವೇನಾರು ಮಾಡ್ಕೊತೀವಿ. ಯಾರಿಗೇನಂತೆ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಗೋಲಿ ಹೊಡಿಬೇಕು ನೀವು. ಹಂಗೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡಾರ?
ನಿಜವಾಗ್ಲೂ ಭಾಳ ಮುದ್ದು ಮುದ್ದಾಗಿ ಮಾತಾಡ್ತೀರಿ ನೀವು. ಮಾತಾಡ್ತಾ ಇದ್ರೆ ನಿಜವಾಗ್ಲೂ ಕೇಳಬೇಕು ಅನಿಸ್ತದೆ, ಕಿವಿಗೆ ಕೋಗಿಲೆ ಇಂಪು.
ನೀವು ಅಷ್ಟೇ, ನೀವು ಮಾತಾಡ್ತಿದ್ರೆ ಸುಮ್ಮನೆ ಹೇಳೋದಲ್ಲ, ಏನೋ ಮನ್ಸಿಗೊಂಥರ ಆನಂದ, ಭಾಳ ಸಂತೋಷ ಆಯ್ತದೆ. ನಿಮ್ಗೆ ಕೊಟ್ಟು ಮಾತಾಡ್ತಾ ಇದ್ರೆ ಒತ್ತಾಗೋದೇ ಗೊತ್ತಾಕಿಲ್ಲ.
ಒತ್ತಾಗೋದು ಗೊತ್ತಾಗಕ್ಕಿಲ್ಲ, ಹಂಗೆ ಯಾರು ಅವ್ರೇನದು ಗೊತ್ತಾಕಿಲ್ಲ.
ಚಾಮಿ, ಯಾವ ಯಾವ ಯಾವಾಗ ಬಂದೆ?
ಅದೇ ಆಗ್ಲೇ ನನ್ ಗುಣಗಾನ ಮಾಡ್ತಿದ್ರ ಗುಣಗಾನವ, ಆಗ್ಲೇ ಆಗ್ಲೇ ಬಂದೆ ಕಣಪ್ಪ, ಬರ್ಬಾರ್ದಾಗಿತ್ತ. ಅಯ್ಯೋ ಅಯ್ಯೋ, ಏನಕ್ಕ ಏನ್ ಸಮಾಚಾರ? ಅಯ್ಯೋ, ಏನೂ ಇಲ್ಲ ಕಣಕ್ಕ. ಸಂಪ್ರದಾಯಸ್ಥರು ಹೆಂಗ್ ಮಾತಾಡ್ತಿದ್ರು ನಿಮ್ ಕುಟೆ? ಚೆನ್ನಾಗ್ ಮಾತಾಡ್ತಿದ್ರ? ಹಾ, ಚೆನ್ನಾಗ್ ಮಾತಾಡ್ತಿದ್ರಕ್ಕ. ಅದೇ ನಿಮ್ ಕಡೆ ಪೂಜೆ ಹೆಂಗ್ ಮಾಡ್ತಾರೆ ಏನು ಎಂತ ಅಂತ ಕೇಳ್ತಿದ್ದೆ. ಸರಿ ಸರಿ, ನಾನು ಬರ್ತೀನಿ.
ಮೇಡಮ್ ಅವರೇ, ಇರಿ, ಇಲ್ಲೇ ಹೋಗ್ಬೇಡಿ.
ಅಯ್ಯೋ ಹೋಗಿ ಮೇಡಮ್ ಅವರೇ, ಹೋಗಿ. ಪಾಪ ನಿಮ್ಗೆ ಮನೆ ಒಳಗೆ ಏನು ಕೆಲಸ ಇದ್ದದು? ಪಾಪ ಇಲ್ಲಿ ನಿಂತ್ಕೊಂಡು ಏನು ಮಾಡಿರಿ ನೋಡ್ತವೆ. ಹೋಗಿ ಹೋಗಿ, ಅದೇ ನಿನ್ ಬಂಗ ನೋಡೋಗಿ.
ಮೇಡಮ್ ಅವರೇ, ನನ್ನ ಮಾತು ಕೇಳಿ ನೀವು. ನೀವು ಹೋಗಕ್ ಕೂಡ್ದು ನೀವು. ಅಲ್ಲ ಕಣಪ್ಪ, ಅದಕ್ಕೆ ಹಂಗಂದಿ ನೀನು ಅಮ್ಮನ ಹೋಗ್ಬೇಡ ಅಂತ. ಸರಿ, ಇಲ್ಸಾಕ್ಬಿಡ್ತೀನಿ, ಸುಮ್ ಕೂತ್ಕೊ ನೀನು. ಅದಕ್ಕಪ್ಪ. ಅಲ್ಲ ಕಣಂಟಿ, ನಮ್ಮ ಅಪ್ಪನ್ಗಾರ ಬುದ್ಧಿ ಇರೋ ನಿಮ್ಗೆ ಬುದ್ಧಿ ಇಲ್ವಾ?
ಅಯ್ಯೋ, ನಾನೇನ್ ಮಾಡಿದೆ? ನಾನೇನ್ ಮಾಡಿದೆ? ಸುಮ್ಮನೆ ಮಾತಾಡ್ತಾ ನಿಂತಿದ್ದಷ್ಟೇನೆ. ಅಷ್ಟು ಬಿಟ್ರೆ ನಾನೇನ್ ಮಾಡಿದ್ದೀನಿ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ. ಹಂಗಾಡ್ತೀರಲ್ಲ ನೀವು? ಸರಿ, ನಿಮ್ಮ ಬಾಡಿಗೆಗೆ ಇವೆ ಅಂದ್ಬಿಟ್ಟು ಇವೆಲ್ಲ ಆಟಗಳು ಆಡ್ಬೇಕಾ? ಸಂಪ್ರದಾಯಸ್ಥರು ಸಂಪ್ರದಾಯಸ್ಥರು ಅನ್ಕೊಂಡು ಬರೀ ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ನೀವು ಸರಿಯಾಗಿ ಬುದ್ಧಿ ಕಲ್ತಿದ್ದೀರಿ ಮಾತ್ರ. ನೋಡಮ್ಮ, ಜಾಸ್ತಿ ಮಾತಾಡಬೇಡ. ನಿಮ್ಮ ಯಜಮಾನ ನಮ್ಮ ಟೆರೆಸ್ ಮೇಲೆ ಬಂದಿರೋದು. ಸುಮ್ಮನೆ ಜಾಸ್ತಿ ಮಾತಾಡಿದ್ರ ಮೇಲೆ.
ಓ, ಅಮ್ಮನ ಕುಟಿ ಏನ್ ಮಾತಾಡಿ, ಸುಮ್ ಕುತ್ಕೊ, ಮನೆ ಖಾಲಿ ಮಾಡ್ಸೋಳು. ವಿಚಾರಿಸ್ಕೋಬೇಕಾಗಿರೋದು ಅಪ್ಪನ್ನ, ಅವ್ರನ್ನಲ್ಲ.
ಎದ್ದಡಿ ಮನೆಗೆ.
ನಾನು ಬರೀಕಿಲ್ಲ ನಾನು.
ನೀನ್ ಬರ್ದ ನೀನು ನಾನೇ ಹೋಗೋಣ. ಎದ್ ನಡಿ.
ನಾನು ಬರ್ತೀನಿ ನಡಿ, ನಾನು ಹೊಸ ಕೆಲಸ ಅದ, ನಾನು ಕೆಲಸ ಮುಗಿಸ್ಕೊ ಬರ್ತೀನಿ ನಡಿ ನೀನು. ಓ, ಏನು ಗಂಡಸ್ರು ಗುಟ್ಲೆ ಸುತ್ತಾರ? ಗಂಡಸರು ಸಾವಿರ ಕೆಲಸ ಇರ್ತಾವಪ್ಪ. ಓ, ಎಲ್ಲ ಇವಳಿಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಕೇಳ್ಬಿಟ್ಟು ಮಾಡ್ಬೇಕು ಇವಳಿಗೆ. ಹೋಗ್ ಮನೆಗೆ ಮಗ, ಕರ್ಕೊಂಡೋಗಿ ನಿಮ್ಮ ಅವನ, ನಾನು ಬರ್ತೀನಿ.
ಫೂ, ನಿನ್ ಎತ್ತಿಗೆ ಬೆಂಕಿ ಕಣಿನ. ಅಲ್ಲ, ಇನ್ನು ಏನಾಗ್ಬೇಕಲ್ಲ ನಿನ್ಗೆ? ಮಾನ ಮರೋದಿಲ್ಲ ನಿನ್ಗೆ? ಏನ್ ಮಾನ ಮರೋದಿಲ್ವ ಹೇಳು?
ಏ ಚಾಮಿ, ನೀನೇನು ನಾನು ಇರ್ತೀಯಲ್ಲ ನೀನು? ನಾನು ನಿನ್ಗುಟ್ಟು ಓಡ್ ಬಂದಿರೋಳು ನೀನು. ನೀನೇನು ಜಬರ್ದಸ್ತ್ ಮಾಡಿಯ ನೀನು? ಏನ್ ನಾನು ಇರ್ತೀಯ ನೀನು?
ಆ, ಹಂಗ ನಾನು ನಿನ್ ಎರ್ತಿ ಅಲ್ವಾ? ನೀನ್ ಎರ್ತಿ ಅಲ್ವಲ್ಲ?
ನಿನ್ಗೂ ನನಗೂ ಸಂಬಂಧನೇ ಇಲ್ಲ. ಒಳ್ಳೆ ಮಾತಾಡಿ ಹೇಳ್ತೀನಿ, ಸುಮ್ಮನೆ ಹೊಂಟೋಗ್ಬಿಡು ನೀನು. ಇಲ್ಲ ಅಂದ್ರೆ ಮಾತ್ರವಾ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಪೊಲೀಸ್ನವ್ರಿಗೆ.
ಕಂಪ್ಲೇಂಟಾ? ಕಂಪ್ಲೇಂಟ್ ಕೊಟ್ಟಿಯಾ? ಬಾ ಕೊಡ್ಬಾ, ಎದ್ದು ಬಾ, ಬಾಯ್ಲಿ ಬಾಯ್ಲಿ ಮನೆಗೆ ಬಾ, ನಡಿ ಎದ್ದೀಗ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಎದ್ದಿ ಮನೆಗೆ ನಡೆದ್ಬಿಟ್ರೆ ಸರಿ ನೀನು ಬಚಾಸ್ಕತಿಯ. ಇಲ್ಲ ಅಂದ್ರೆ ಮಾತ್ರ ಬಾ, ಸುಮ್ಮನೆ ಬುಡ್ಗಿಡಕ್ಕೆ ಮಾತ್ರ ಹೇಳ್ತಾನೆ. ಬಾ ಅಂದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಮಾತ್ರ ಸರಿಯಾದ ಕೆಲಸ ಮಾಡ್ತೀನಿ. ಹೇಳು ಮ್ಯಾಕೆ.
ಈಗ ಆಗಿದಾಯ್ತು, ಹೋಗಿದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತಿದ್ಯಲ್ಲ, ಹಿಂಗೆ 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 ಹೊಟ್ಟೆ ಉರ್ಸ್ತಿದ್ಯಲ್ಲ ಹಿಂಗೆ. ನೋಡ್ ಮಗ, ನೋಡು, ಅವ್ನಿಗೆ ಒಂಚೂರು ಬುದ್ಧಿ ಹೇಳು. ನಾನೇನು ಬಟ್ಟೆ ಒಣಗಾಕಿದ್ವಲ್ಲ, ಒಣಗಿದಾವಂತ ನೋಡಕ್ಕೆ ಅಂತ ಬಂದೆ ಅಷ್ಟೇ. ಅಷ್ಟೊತ್ತಿಗೆ ಅಮ್ಮ ಇಲ್ಲಿ ಕೂತಿತ್ತು ಅಷ್ಟೇ. ಏನೋ ನಾಲ್ಕು ಮಾತು ಮಾತಾಡಿವಿ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಾಲ್ಕು ಮಾತಲ್ದವ್ರು ಒಂದ್ ಮಾತಾಗ್ಲಿಕ್ಕನಪ್ಪ, ಯಾಕಪ್ಪ ಮಾತಾಡ್ಬೇಕಾಗಿತ್ತು ನೀನು? ಯಾಕೆ ಮಾತಾಡ್ಬೇಕಾಗಿತ್ತು? ನಮ್ಮ ಅವ್ವನ್ಗೆ ಅನ್ಯಾಯ ಮೋಸ ಮಾಡ್ಬೇಕು ಅಂತ ಕೂತಿದೀಯಾ? ಕರ್ಕ ಬಂದ್ಬಿಟ್ಟು ಹಿಂಗ್ ಮಾತಾಡಿದ್ರೆ, ಹಿಂಗ್ ಮಾಡಿದ್ರೆ ನಿನ್ನ ಒಳ್ಳೆ ಮನ್ಸ ಅಂದಾರೆ. ನೀನ್ ಸುಮ್ಮನೆ ನೀನ್ ತಲೆಗೆಡ್ಸ್ಬಿಡದ ನೀನು. ನೀನ್ ಒಬ್ಳೆ ಒಳ್ಳೆ ಮದ್ ಮಧ್ಯದಲ್ಲಿ ಮಾತಾಡಿ ಮಾತಾಡಿ ತಲೆಗೆಡ್ಸ್ತೀಯಲ್ಲ ನೀನು.
ಅಲ್ಲ, ನನ್ನ ಮಗಳು ಕುಟ್ಟೇನು ಬಾಯಿ ಮುಚ್ಚು ನೀನು? ನನ್ನ ಮಗಳು ಏನು ಮಾಡಿದಳು ನಿನಗೆ? ನಿನ್ನ ಮಲಾಗ್ರು ಬಂದೋಗ ನನ್ನ ಮಗಳು ಏನು ಮಾಡಿದಳು? ಸರಿಯಾಗಿ ಮಾತಾಡ್ತಾ ಇದ್ದೀನಿ ನೀನುವೇ.
ಮತ್ತೆ ಏನಾರ ಈ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾಳಲ್ಲ, ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಮಾತಾಡ್ಸ್ಕೊಬಿಡ್ಬೇಕಾ? ನೋಡು, ಸುಮ್ಮನೆ ನಾನು ಇಷ್ಟ, ನಾನು ಹೆಂಗ್ ಬೈರಕ್ಕೂ ಹಂಗಿರ್ತೀನಿ ನಾನು. ಸುಮ್ಮನೆ ನನ್ನ ತಲೆಗೆ ಕೆಡ್ಸ್ಬೇಡಿ ನೀವು.
ಉಂಕದ್ ಬಾ, ಮದುವೆ ಮಾಡಿಸ್ತೀನಿ ಕದ್ ಬಾ. ಅವ್ಳು ಕೊಟ್ಟೆ ಮದುವೆ ಮಾಡಿಸ್ತೀನಿ, ಮದುವೆ ಆಗ್ಬಿಡುವೆ ಬಾ. ನಿನ್ನ ಯೋಗ್ಯತೆಗೆ ಬೆಂಕಿ ಕಟ್ಕೊಂಡಿರೋ ಒಬ್ಬಳಿಗೆ ತಂದಾಕೈತಲ್ಲ, ಮಗಳವಳ ಮನೆಯಲ್ಲಿ ಅವಳಿಗೆ ತಂದಾಕೈತಲ್ಲ, ಇವ್ನಿಗೆ ಬೇಕು ಇನ್ನುವೇ. ನಾಚಿಕೆ ಮಾನ ಅಮರ್ವದಿ ಏನು ಇಲ್ಲ ನಿನ್ಗೆ. ಈಗ ಎಲ್ಲ ಬೇಡ, ಸುಮ್ಮನೆ ಎದ್ದಿ ನಡಿ ಮನೆಗೆ ನೀನು.
ನನ್ಗೆ ಗೊತ್ತು ನೀನು ಬರೆಯಕ್ಕೆ ಕರ್ಕೊಂಡು ಹೋಗ್ತಾರದು ಅಂತ, ನಾನು ಬರೆಯಕ್ಕಿಲ್ಲ ನಾನು.
ಎದ್ದಿ ಬಂದ್ರು ಸರಿ ನೋಡು, ನೀನು ಬಂದ್ರು ಕರ್ಕೊ ಹೋಯ್ತೀನಿ, ಬರ್ದವ್ರು ಕರ್ಕೊಂಡು ಹೋಗೇ ಹೋಯ್ತೀನಿ. ಅದಕ್ಕೆ ಹಿಂಗ ಹಂಗ ಆಡ್ತಾ ಇದೀನಿ ನೀನು? ಎದ್ದಿ ನಡಿ ನೀನು.
ಲೇ, ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ ಕಲೆ, ಬಿಟ್ಬಿಡ್ಲೆ ನನ್ನ, ಬಿಟ್ಬಿಡು ನಿಂದ ಅಮ್ಮ ಕಲೆ. ಇನ್ ಯಾವತ್ತು ನಿನ್ ಸುದ್ದಿಗೆ ಬರಕಿಲ್ಲ ನಾನು, ಬಿಟ್ಬಿಡ್ಲೆ, ಇದೊಂದ್ಸತಿ ಬಿಟ್ಬಿಡ್ಲೆ.
ಬಿಡ್ತಾರೆ ಬಿಡ್ತಾರೆ, ಬಿಡ್ತೀನಿ ನಡಿಗ, ನಡಿ, ಕರ್ಕೊಂಡು ನಡಿ ನಮಗ, ನಡಿ. ಹಿಡ್ಕೊಂಡು ಎಳ್ಕೊಂಡು ದಾರ್ಕೊಟ್ಕೊಂಡು ನಾ ಹೇಳಂಗೆ ಇವ್ ನಂಗೆ ಕರ್ಕೊಂಡು ಹೋದ್ರೆ ಸರ್ ಬರಕಿಲ್ಲ, ನಾ ಹೇಳಂಗೆ ಎಳ್ಕೊಂಡು ಹೋಗ್ಬೇಕತ್ತೆ. ಎಳ್ಕೊ ಇವ್ನ ಮನೆಗೆ, ಎಳ್ಕೊ ನಡಿ.
ಅಲ್ಲ, ನನ್ ಗೌರವ ಏನಾಗಬೇಕಲ್ಲ, ಹಿಂಗ್ ಮಾತಾಡ್ತಿದ್ಯಲ್ಲ ನೀನು?
ಅಯ್ಯೋ ಅಯ್ಯೋ, ಎಲ್ ಮಡಿಕೊಂಡಿದ್ದ ನನ್ನ ಕಡೆ ಗೌರವ. ಎದ್ದು ಬಾರ, ಬಾಯಿ ಮುಚ್ಕೊಂಡು ಮಾಡ್ತೀನಿ ಬಾ ನಿನ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.